ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ಕ್ಯಾನ್ಸರ್ಗೆ ಚಿಕಿತ್ಸೆಯನ್ನು ಪಡೆದು ಸಂಪೂರ್ಣವಾಗಿ ಕ್ಯಾನ್ಸರ್ ಮುಕ್ತರಾಗಿ ಇವತ್ತು ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ಇನ್ನು ಬೆಂಗಳೂರಿಗೆ ಬಂದ ತಕ್ಷಣ ಶಿವಣ್ಣ ತಮ್ಮ ಶಸ್ತ್ರಚಿಕಿತ್ಸೆಯ ಬಗ್ಗೆ, ತಮ್ಮ ಆರೋಗ್ಯದ ಬಗ್ಗೆ ಮತ್ತು ಮುಂದಿನ ಯೋಜನೆಯ ಬಗ್ಗೆ ಮಾತನಾಡಿದ್ದಾರೆ. ಹೋಗಬೇಕಾದ್ರೆ ತುಂಬ ಎಮೋಷನಲ್ ಆಗಿದ್ದೆ. ಏನೇ ಆದರೂ ಜೀವನದಲ್ಲಿ ಎದುರಿಸಬೇಕು, ಮಾಡೋಣ ನೋಡೋಣ ಅಂತ ಆಗಲ್ಲ. ಮನೆಯಲ್ಲಿ ಎಲ್ಲರ ಸಪೋರ್ಟ್ ಇತ್ತು. ಆದ್ರೀಗ ನನಗೆ ಬ್ಲೆಸ್ಡ್ ಅನ್ನಿಸ್ತಿದೆ ಎಂದಿದ್ದಾರೆ. ಇನ್ನು ಫ್ಲೈಟ್ ಟ್ರಾವೆಲ್ನಲ್ಲೂ ಕೂಡ ಭಯ ಇತ್ತು. ಅಲ್ಲಿ ಹೋದ್ಮೇಲೆ ಕಾನ್ಫಿಡೆನ್ಸ್ ಬಂತು. 6 ಗಂಟೆ ಮನೆಯವರಿಗೂ ಕೂಡ ಟೆನ್ಷನ್ ಆಗಿತ್ತು. ಆಪರೇಷನ್ ನಂತರ ಟೈಮ್ ತಗೊಂಡು ವಾಕಿಂಗನ್ನು ಸ್ಟಾರ್ಟ್ ಮಾಡಿದೆ. ಹೆಣ್ಮಕ್ಕಳಿಗೆ ತುಂಬ ಕಷ್ಟ. ಈ ಸಮಯದಲ್ಲಿ ಎಲ್ಲರ ಸಪೋರ್ಟ್ ಇದೆ. ಒಂದು ತಿಂಗಳು ಪ್ರತಿಯೊಬ್ಬರು ನನ್ನ ಜೊತೆಗಿದ್ರು. ಈಗ ತುಂಬ ಸ್ಟ್ರಾಂಗ್ ಆಗಿದ್ದೀನಿ ಎಂದಿದ್ದಾರೆ. 38 ವರ್ಷಗಳಿಂದ ನನ್ನನ್ನು ಬೆಳೆಸಿದ್ದೀರಿ. King is back. ಹೊರಡಬೇಕಾದ್ರೆ ತುಂಬ ಭಯ ಆಗಿತ್ತು. ಇದು ತುಂಬ ರಿಸ್ಕಿ ಆಪರೇಷನ್ ಆಗಿತ್ತು. ಧೈರ್ಯದಿಂದ ಎಲ್ಲವನ್ನೂ ಕೂಡ ಎದುರಿಸಲೇಬೇಕಾಯಿತು. ಫ್ಯಾಮಿಲಿ ಎಲ್ಲರೂ ಕೂಡ ನಮಗೆ ಸಪೋರ್ಟ್ ಆಗಿದ್ರು. ಅಭಿಮಾನಿಗಳ ಆಶೀರ್ವಾದದಿಂದ ನಾನು ಹುಷಾರಾಗಿ ಬಂದಿದ್ದೇನೆ. ಇನ್ನು ತಮ್ಮ ಪತ್ನಿ ಗೀತಾ ಶಿವರಾಜ್ಕುಮಾರ್ ಅವರ ಬಗ್ಗೆ ಮಾತನಾಡಿದ ಶಿವಣ್ಣ, ನಾನು ಗೀತಾ ಬಗ್ಗೆ ಏನು ಹೇಳಲಿ, ನನಗೆ ತಾಯಿಗಿಂತ ಹೆಚ್ಚು ಗೀತಾ. ಈ ಬಾರಿ ಮಗಳೂ ಕೂಡ ಸೇರ್ಕೊಂಡಿದ್ದಾಳೆ. ಎಲ್ಲವೂ ಕೂಡ ಒಳ್ಳೆಯದಾಗಿದೆ ಎಂದಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಶಿವಣ್ಣ, ನಾನು ಹುಷಾರಾಗಲು ಫೋರ್ಸ್ ಮಾಡಲು ಹೋಗಲಿಲ್ಲ. ಜೀವನವೇ ಒಂದು ಪಾಠ ಅಷ್ಟೇ. ಅದರಿಂದ ನಾನು ಗೆದ್ದು ಬಂದೆ. ಕ್ಯಾನ್ಸರ್ ಇದೆ ಅಂತ ನಾನು ಕುಗ್ಗಲ್ಲ. ಆಪರೇಷನ್ ಆಗೋ ಮುಂಚೆ ನಾನು ತುಂಬ ಆಕ್ಟಿವ್ ಆಗಿದ್ದೆ. ಇನ್ನು ತಕ್ಷಣಕ್ಕೆ ನಾನು ಸಿನಿಮಾವನ್ನು ಮಾಡ್ತಿದ್ದೇನೆ. ಅದಾದ ನಂತರ ರಾಮ್ ಚರಣ್ ಜೊತೆ ಒಂದು ಸಿನಿಮಾ ಮಾಡ್ತೀನಿ ಎಂದಿದ್ದಾರೆ.